ಕಾಮಧೇನುವಿನ ಕೊಡಗೆಚ್ಚಲಂ ಪಾಲ್ಗರೆದುಗೈದ ಪಾಯಸಂ ಇದಂ ಕೊಳ್ಳಿದಂ. ಮರುಭೂಮಿ ನಗುವ ನಂದನಂ ಅಪ್ಪುದು ಇದನ್ ಇಂಟೆ ಮೆಚ್ಚಿತೈ ನಿನ್ನೀ ವ್ರತ ಕೆರುತಂ ಪಸುಗೆ ನೀಡಂ ಸಂಗಳಂ ಸತಿಯರ್ಗೆ ಗೆಲ್ಲುವುದು ಆ ವಿಧಿ ಲೀಲೆಯುಂ. ಕಾಮಧೇನುವಿನ ಕೊಡೆಗೆಚ್ಚಲಂ ಪಾಲ್ಗರೆದುಗೈದ ಪಾಯಸಂ ಇದಂ ಇದಂ ಕೊಳ್ಳ.
ಆ ಯಜ್ಞಪುರುಷ ಮಾತಾಡ್ತಾ ಇರೋದು. ಕೊಳ್ಳಿದಂ ಕಾಮಧೇನುವಿನ ಕೊಡಗೆಚ್ಚಲಂ ಪಾಲ್ಗರೆದು ಗೈದ ಪಾಯಸಮಿದಂ ಅಂತ ಗೊತ್ತಾಗತ್ತೆ ನೋಡಿ. ಇದನ್ನ ರಾಮಾಯಣದಲ್ಲಿ ದೇವನಿರ್ಮಿತಂ ಪಾಯಸಂ ಇದಂ ಅಂತ ಹೇಳ್ತಾರೆ. ದೇವತೆಗಳು ಮಾಡಿದಂತ, ಅಂದ್ರೆ ದೇವಲೋಕದಲ್ಲಿ ನಿರ್ಮಿತವಾದಂಥ ಪಾಯಸ ಅಂತ ಹೇಳಿ. ದೇವಲೋಕದಲ್ಲಿ ತಾನೇ ಕಾಮಧೇನು ಇರೋದು, ಇಲ್ಲೆಲ್ಲೂ ಇಲ್ವಲ್ಲ, ಭೂಮಿನಲ್ಲಿ ಕಾಮಧೇನು ಇಲ್ಲ. ಹಾಗಾಗಿ ದೇವಲೋಕದಲ್ಲಿ ದೇವನಿರ್ಮಿತವಾದ ಪಾಯಸ ಅಂತ ವಾಲ್ಮೀಕಿಗಳು ಹೇಳಿದ್ರೆ, ವ್ಯಾಲ್ಯೂ ಅಡಿಷನ್ ಅಂತಾರಲ್ಲ, ಆ ಥರ ಮಾಡಿ ಕುವೆಂಪು ಅವರು ಕಾಮಧೇನುವಿನ ಕೊಡಗೆಚ್ಚಲಂ ಪಾಲ್ಗರೆದು ಗೈದ ಪಾಯಸವಿದು ಅಂತ ಹೇಳ್ತಾ ಇದ್ದಾರೆ. ಕಾಮಧೇನುವಿನ ಹಾಲನ್ನ ಕರೆದು ಅದರಿಂದ ಪಾಯಸ ಮಾಡಿರುವಂಥದ್ದು. ಇದನ್ನ ನೀನು ತಗೋ, ಇದು ಅಂತಿಂತ ಪಾಯಸ ಅಲ್ಲ. ಬೇರೆ ಪಾಯಸ ಕುಡಿದ್ರೆ ನಮಗೆ ಶುಗರ್ ಜಾಸ್ತಿ ಆಗ್ಬೋದು ಅಥವಾ ಇನ್ನೇನಾದ್ರೂ ಆಗ್ಬೋದು. ಇದು ಅಂತಿಂತ ಪಾಯಸ ಅಲ್ಲ, ಕಾಮಧೇನುವಿನ ಆ ಹಾಲಿನಿಂದ ಕ್ಷೀರದಿಂದ ಮಾಡಿದಂಥ ಪಾಯಸ. ಆದ್ರಿಂದ ಇದಕ್ಕೆ ಎಂತಹ ಒಂದು ಅದ್ಭುತವಾದ ಸಂಜೀವಿನಿ ಶಕ್ತಿ ಇದೆ ಅಂತಂದ್ರೆ, ಮರುಭೂಮಿಯಲ್ಲಿಯೂ ಕೂಡ ಬೆಳೆಯನ್ನ ತರಬಲ್ಲದು ಇದು. ಮರುಭೂಮಿನಲ್ಲಿ ಏನಿರುತ್ತೆ? ಏನೂ ಇರೋದಿಲ್ಲ. ಅಲ್ಲಿ ಕೂಡ ಚಿಗುರನ್ನ ಚಿಗುರಿಸಬಲ್ಲವಂತಹ ಸಾಮರ್ಥ್ಯ ಈ ದೇವನಿರ್ಮಿತವಾದ ಈ ಪಾಯಸಕ್ಕೆ ಇದೆ. ಕೊಳ್ಳಿದಂ, ಇದನ್ನ ನೀನು ಏನ್ ಮಾಡು, ನೀನು ತಗೊಂಡು ಹೋಗಿ ನಿನ್ನ ರಾಣಿಯರಿಗೆ ಸರಿಯಾಗಿ ಹಂಚಿ ಅಷ್ಟಷ್ಟು ಪಾಯಸವನ್ನ ಅಂಶವನ್ನ ಕೊಡು. ಆಗ ಏನಾಗುತ್ತೆ ನಿನಗೆ ಎಲ್ಲ ರೀತಿಯಲ್ಲಿ ನಿನ್ನ ಈ ಮಾಡಿದಂತಹ ಈ ಪುತ್ರಕಾಮೇಷ್ಟಿ ಯಾಗ ಸಾರ್ಥಕ ಆಗುತ್ತೆ. ನೀನೇನ್ ಅನ್ಕೊಂಡಿದೀಯೋ ಅದು ನಡೆಯುತ್ತೆ. ಗೆಲ್ಲುವುದು ಆ ವಿಧಿ ಲೀಲೆಯಂ. ವಿಧಿ ಎಷ್ಟೋ ಸತಿ ಸಂತಾನ ಭಾಗ್ಯವನ್ನ ಕೊಟ್ಟಿರೋದಿಲ್ಲ. ಆಗ ಹೋಗಿ ಮೆಡಿಕಲ್ ಟ್ರೀಟ್ಮೆಂಟ್ ತಗೊಂಡು ಅಥವಾ ಇನ್ನೇನಾದ್ರೂ ಪೂಜೆ ವ್ರತ ಎಲ್ಲ ಮಾಡಿ ವಿಧಿಯನ್ನ ಗೆಲ್ಲೋ ಅಂತ ಪ್ರಯತ್ನ ಮಾಡ್ತೀವಲ್ವ, ಮನುಷ್ಯರು ಕೂಡ ಮಾಡೋದೇನೆ. ಎಷ್ಟೋ ಸಮಯ ಆ ವಿಧಿಯನ್ನ ಗೆದ್ವು ಅನ್ನೋ ಅಂತ ಭಾವ ಬರುವ ಹಾಗೆ ನಮಗೆ ಬರಡಾದ ಭೂಮಿಯಲ್ಲಿ ಚಿಗುರು ಚಿಗುರಿ ಸಂತಾನ ಭಾಗ್ಯ ಇಲ್ಲದವರಿಗೂ ಕೂಡ ಸಂತಾನ ಸಿಗೋದನ್ನ ನೋಡಿದೀವಿ. ಹಾಗೆ ಇಲ್ಲಿ ಆ ಯಜ್ಞ ಪುರುಷ ಹೇಳ್ತಾ ಇದ್ದಾನೆ, ಈ ಪಾಯಸವನ್ನ ನಿನ್ನ ರಾಣಿಯರಿಗೆ ಹಂಚಿಕೊಡು, ಮರುಭೂಮಿಯಲ್ಲಿ ಕೂಡ ಇದು ಚಿಗುರು ಚಿಗುರತ್ತೆ, ನೀನು ಆ ವಿಧಿಲೀಲೆಯನ್ನ ಗೆಲ್ಲು ಅಂತ ಹೇಳಿದಾಗ ಆ ದಶರಥನಿಗೆ ಬಹಳ ಸಂತೋಷ ಆಗುತ್ತೆ. ಎರಡೂ ಕೈಯನ್ನ ಚಾಚಿ ಆ ಪಾಯಸವನ್ನ ಇಸ್ಕೊಳ್ತಾನೆ. ಆ ಯಜ್ಞ ಪುರುಷನಿಗೆ ಸ್ವಾಗತವನ್ನ ಕೋರ್ತಾನೆ. ಆದ್ರೆ ಅವನು ಇಲ್ಲಿ ನಿಲ್ಲೋದಿಕ್ಕೆ ಬಂದವನಲ್ಲ, ಇದನ್ನ ಮಾತ್ರ ಕೊಟ್ಟು ಹೋಗೋದಕ್ಕೆ ಬಂದವನು. ತಕ್ಷಣವೇ ಅವನು ಹೊರಟೋಗ್ತಾನೆ. ಆಮೇಲೆ ದಶರಥ ಆ ಪಾಯಸದ ಪಾತ್ರೆಯನ್ನ ತಗೊಂಡು ಆ ಅಂತಃಪುರಕ್ಕೆ ಬರ್ತಾನೆ. ಅಲ್ಲಿ ಕೌಸಲ್ಯ ಇರ್ತಾಳೆ, ಅವಳಿಗೆ ಹೇಳಿ ಕೊಡ್ತಾ ಇದ್ದಾನೆ ನೋಡಿ ರಾಜ್ಞಿ.
ದಶರಥಂ ಬಗೆಯುರ್ವಿ ಪರಿಯುತ ಅಂತಃಪುರಕ್ಕೆ ದೇವಿ ಕೌಸಲ್ಯೆಯಂ ಕುರಿತು ರಾಜ್ಞೇ ಕುಸುಮ ಸುಖಂ ಒದಗಿತೀ ಮಾಮರಕ್ಕೆ ಮಧುಫಲ ಸ್ವಾದು ಸಂತೋಷಂ ಇದೋ ಕೊಳ್ಳಿದಂ ಕ್ರತುಮೂರ್ತಿ ದಯಗೈದ ಪಾಯಸ ಪ್ರಾಣಮಂ ಕೊಳ್ಳಿದಂ. ನೀನು ಆ ನಿನ್ನ ತಂಗೆಯರ್ ಇದಂ ಪಸುಗೆಗೊಳ್ಳಿಂ ಕುಲದ ಮೇ ಕ್ರಮದ ಮರ್ಯಾದೆಗಳ್ ಮೆರೆವೋ. ರಾಜ್ಞೇ ದಯಗೈದ ಪಾಯಸ ಪ್ರಾಣಮಂ ಇದಂ ಕೊಳ್ಳ.
ದಶರಥನಿಗೆ ತುಂಬಾ ಆನಂದ ಆಗಿದೆ. ಅದಕ್ಕೆ ಆನಂದ ಭೈರವಿ ರಾಗದಲ್ಲಿ ಅವನು ಓಡ್ ಬಂದಿದ್ದಾನೆ. ಪರಿದನ ಅಂತಃಪುರಕ್ಕೆ ಒಂದು ಕ್ಷಣ ಕೂಡ ನಿಲ್ಲಲಿಲ್ಲ, ಅಂತಃಪುರಕ್ಕೆ ಓಡ್ ಬಂದಿದ್ದಾನೆ. ಕೌಸಲ್ಯ ಇದ್ದಾಳೆ, ಕೌಸಲ್ಯಗೆ ಕೊಡ್ತಾ ಇದ್ದಾನೆ. ದಶರಥಂ ಬಗೆಯುರ್ವಿ ಬಂದು ರಾಜ್ಞಿ, ರಾಜ್ಞಿ ಅಂತಂದ್ರೆ ಪಟ್ಟದರಸಿಗೆ, ಪಟ್ಟಾಭಿಷಿಕ್ತಳಾದಂತಹ ರಾಣಿಯನ್ನ ಮಾತ್ರವೇ ರಾಜ್ಞಿ ದೇವಿ ಅಂತೆಲ್ಲ ಸಂಬೋಧನೆ ಮಾಡೋದು. ಅವಳನ್ನ ಸಂಬೋಧನೆ ಮಾಡಿ ಹೇಳ್ತಾ ಇದ್ದಾನೆ ನೋಡಿ, ಕುಸುಮ ಸುಖಂ ಒದಗಿತೀ ಮಾಮರಕ್ಕೆ, ಮಾವಿನ ಮರಕ್ಕೆ ತನ್ನನ್ನ ಹೋಲಿಸ್ಕೊಳ್ತಾ ಇದ್ದಾನೆ. ದೊಡ್ಡದಾಗಿದೆ ಮಾವಿನ ಮರ, ಎಷ್ಟೋ ದಿನ ಆಗೋಗಿದೆ, ದಶರಥನಿಗೂ ಬೇಕಾದಷ್ಟು ವಯಸ್ಸಾಗಿದೆ. ಅಂತಹ ಮಾವಿನ ಮರ ಇಷ್ಟು ವರ್ಷ ಆದ್ರೂ ಹೂವೇ ಬಿಟ್ಟಿಲ್ಲ. ಬಿಡ್ಬೇಕಲ್ವಾ, ಚೈತ್ರ ಮಾಸ ತಾನೆ, ಈಗೆಲ್ಲ ಕಡೆ ಮಾವಿನ ಹಣ್ಣು ಬೇಕಾದಷ್ಟಿದೆ. ಇದಕ್ಕೊಂದು ತಿಂಗಳು ಮೊದಲೇನೆ ಎಲ್ಲ ಮಾವಿನ ಮರದಲ್ಲೂ ಹೂವಾಗಿರುತ್ತೆ. ಪಾಪ ಈ ದಶರಥ ಅನ್ನುವಂತಹ ಮಾವಿನ ಮರದಲ್ಲಿ ಮಾತ್ರ ಇಷ್ಟು ದಿನ ಕುಸುಮ ಸುಖವೇ ಇಲ್ಲ. ಕುಸುಮ ಅಂತಂದ್ರೆ ಕುಸುಮಾಕರ, ಕುಸುಮ ಮಾಸ ಅಂತೆಲ್ಲ ಅಂದ್ರೆ ವಸಂತ ಮಾಸ ಅಂತನೂ ಅರ್ಥ ಉಂಟು. ಈ ವಸಂತ ಋತುವೇ ಅವನ ಪಾಲಿಗೆ ಬಂದಿಲ್ಲ. ವಸಂತ ಋತು ಬಂದ್ರೇನೆ ಚಿಗುರೋದು, ಹೂವು ಹಣ್ಣು ಎಲ್ಲ ಬರೋದು. ಈಗ ಹೇಳ್ತಾ ಇದ್ದಾನೆ ನೋಡು, ಕೊನೆಗೂ ಈ ಮುದಿ ಮಾಮರಕ್ಕೆ ಈ ಹೂವನ್ನ ಬಿಡುವಂತಹ ಒಂದು ಸಂದರ್ಭ ಬಂದಿದೆಯಮ್ಮ ನೋಡು. ಮಧು ಫಲಸ್ವಾದ ಸಂತೋಷಮಿದು. ಇದೇನಂದ್ರೆ ಸಿಹಿಯಾದಂತಹ ಒಂದು ಹಣ್ಣು ಸಿಗುವಂತಹ ಸಮಯ ಇದು. ಆ ಕ್ರತುಮೂರ್ತಿ ಯಜ್ಞ ಪುರುಷ, ಕ್ರತುಮೂರ್ತಿ ಅಂದ್ರೆ ಯಜ್ಞ ಪುರುಷ, ಅವನು ದಯೆಗೈದು ಈ ಪಾಯಸವನ್ನ ಕೊಟ್ಟಿದ್ದಾನೆ. ಇದು ಪಾಯಸ ಪ್ರಾಣಮಂ, ಇದೆಲ್ಲ ಕೂಡ ಕುವೆಂಪುನ ವಿಶೇಷವಾದ ಪದಪ್ರಯೋಗ. ಪಾಯಸ ಪ್ರಾಣ, ಪ್ರಾಣ ಅಂದ್ರೆ ಏನು? ನಮ್ಮ ಪ್ರಾಣ, ಪ್ರಾಣ ಹೋಗುವಾಗ ಏನಾದರೂ ಔಷಧಿ ಕುಡಿದ್ರೆ, ಸದ್ಯ ತುಂಬಾ ಬಾಯಾರಿಕೆ ಆಗಿದ್ದಾಗ ಒಂದು ಲೋಟ ನೀರು ಕುಡಿದ್ರೆ ಅಬ್ಬಾ ಜೀವ ಬಂತಪ್ಪ, ಪ್ರಾಣ ಬಂತಪ್ಪ ಅಂತ ಹೇಳ್ತೀವಿ. ಇವನಿಗೆ ದಶರಥಂಗೆ ಹಾಗೆ ಆಗಿರೋದು, ಸಂತಾನ ಇಲ್ಲದೇನೆ ಹೆಚ್ಚು ಕಡಿಮೆ ಅವನು ಸತ್ತಂತೆ ಆಗ್ಬಿಟ್ಟಿದ್ದಾನೆ. ಈಗ ಪಾಯಸವೇ ಅವನಿಗೆ ಪ್ರಾಣದ ರೂಪದಲ್ಲಿ ಸಿಕ್ಕಿದೆ, ಇದು ಬಂದಿದೆ, ಇದನ್ನ ನೀವೆಲ್ಲರೂ ಕೂಡ ಹಂಚ್ಕೊಳ್ಳಿ. ಕುಲದ ಮರ್ಯಾದೆಯನ್ನ ಮೆರೆವ ಓಳ್, ಒಬ್ಬಳೆ ಸ್ವಾರ್ಥದಿಂದ ಕೌಸಲ್ಯ ಒಬ್ಬಳೆ ಕುಡಿದು ಬಿಡಬಾರ್ದು. ಅಥವಾ ಕೈಕೇಯಿ ದಶರಥನಿಗೆ ಮುದ್ದಿನ ರಾಣಿ, ಅವಳು ಬಂದು ಹೇಗಾದ್ರೂ ಏನೇನಾದ್ರೂ ಪ್ಲಾನ್ ಮಾಡಿ ಕೌಸಲ್ಯಗೆ ಸಿಗದಾಗ ಮಾಡಬಾರ್ದು. ಇದೆಲ್ಲ ಇಲ್ಲದೇನೆ ದಶರಥನ ಕೈಲಿ ಕುವೆಂಪು ಅವರು ಬಹಳ ಜಾಣ್ಮೆಯಿಂದ ಈ ಮಾತನ್ನ ಹೇಳಿಸ್ಕೊಟ್ಟಿದ್ದಾರೆ. ವಾಲ್ಮೀಕಿ ರಾಮಾಯಣದಲ್ಲಿ ಪಾಯಸದ ಹಂಚಿಕೆ ಒಂದು ಬಹಳ ಕಾಂಪ್ಲಿಕೇಟೆಡ್ ಪ್ರಾಸೆಸ್. ಹೇಗೆ ಕೊಟ್ಟ ಅನ್ನೋದು, ಅವನಿಗರ್ಧ ಇವಳಿಗರ್ಧ, ಇದರಿಂದ ಅರ್ಧ, ಅದರಿಂದ ಕಾಲು, ಇದರಿಂದ ಮುಕ್ಕಾಲು, ಹೀಗೆಲ್ಲ ಆಗಿ ರಾಮ ಮತ್ತೆ ಲಕ್ಷ್ಮಣ, ಭರತ, ಶತ್ರುಘ್ನ, ಹೀಗೆ ಅವನು ಸುಮಿತ್ರೆಗೆ ಅವಳಿ ಜವಳಿ ಆಗೋದಕ್ಕೆ ಅದೇ ಕಾರಣ. ಅವಳಿಂದ ಅರ್ಧ, ಇವಳಿಂದ ಅರ್ಧ, ಇವಳಿಂದ ಕಾಲು, ಅದು ಇವತ್ತಿಗೂ ಸರಿಯಾಗಿ ಇನ್ನೂ ಅದು ತೀರ್ಮಾನ ಆಗಿಲ್ಲ, ಯಾವ ಥರ ಅವನು ಅಳತೆ ಮಾಡಿ ಕೊಟ್ಟ, ಭಾಗ ಮಾಡಿ ಕೊಟ್ಟ ಅಂತ. ಬೇರೆ ಬೇರೆಯವರು ಕವಿಗಳು ಆಮೇಲೆ ಬಂದವರೆಲ್ಲ ಅದನ್ನು ಸುಲಭವಾಗಿ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಕುವೆಂಪು ಈ ಕಾಲದವರಲ್ವಾ, ಅವ್ರಿಗೆ ಬಹುಪತ್ನಿಯ ಒಂದು ಸಂಕಟ ಗೊತ್ತೇ ಇಲ್ಲ. ಆದ್ರಿಂದ ಅವ್ರು ಏನ್ ಮಾಡಿದ್ರು, ಅವೆಲ್ಲ ತಂಟೆನೇ ಬೇಡ, ಕುಲದ ಮರ್ಯಾದೆ ಮೆರೆವ ಒಲ್, ನಿಮ್ಮ ಕುಲದ ಮರ್ಯಾದೆಯನ್ನ, ಇಕ್ಷ್ವಾಕು ಕುಲದ ಮರ್ಯಾದೆಯನ್ನ ಮರಿದೇನೆ ಅದು ಚೆನ್ನಾಗಿ ಮೆರೆಯೋ ಹಾಗೆ ಪಾಯಸವನ್ನ ಅಮ್ಮ ನೀವೆಲ್ಲರೂ ಸರಿಯಾಗಿ ಹಂಚ್ಕೊಳ್ಳಿ ಅಂತ ಹೇಳಿ ಕೊಟ್ಬಿಟ್ಟ. ಅವ್ರು ಹೇಗೆ ಹಂಚ್ಕೊಂಡ್ರೋ ಅದು ಅವ್ರಿಗೆ ಬಿಟ್ಟಿದ್ದು, ಹಂಚ್ಕೊಂಡಿದ್ದಾರೆ, ಎಲ್ಲರೂ ಪಾಯಸವನ್ನ ಸ್ವೀಕಾರ ಮಾಡಿದ್ದಾರೆ. ಆಮೇಲೆ ಗರ್ಭವತಿಯರು ಆಗಿದ್ದಾರೆ, 9 ತಿಂಗಳು ತುಂಬಿದೆ. ಈಗ ಆ ರಾಮ ಮತ್ತೆ ಲಕ್ಷ್ಮಣ, ಭರತ, ಶತ್ರುಘ್ನ ಇವರೆಲ್ಲರ ಜನನದ ಗಳಿಗೆ ಸಮೀಪಿಸಿದೆ. ಹೇಗೆ ಜನನ ಆಯಿತು ವರ್ಣನೆ ನೋಡಿ.
ಕ್ಷೀರಸಾಗರದಿಂ ಕಿಶೋರ ಶಶಿ ಬರುವಂತೆ ಪ್ರತಿಭಾತಟಿಲ್ಲದೆಯ ಸುಪ್ರಭಾ ಸ್ಫೂರ್ತಿಯಿಂ ಕವಿಯ ಮನದಿಂ ಮಹಾಕಾವ್ಯಂ ಉದ್ಭವಿಪಂತೆ. ಮರುದಿನಂ ಚೈತ್ರ ನವಮಿಯ ಶುಭ ಮುಹೂರ್ತದೊಳ್ ಪಿರಿಯರಸಿ ಬೆಸಲೆಯಾಗಳ್ ಪಸುಳೆ ಚೆಲ್ವಂ ಸ್ಥಿರಾ ಸುಖಂ ಪೆತ್ತುವೋ. ಶ್ರೀರಾಮನ ಅನಂತರಂ ಮೂಡಿದನು ಭರತನ್ ಆ ಕೈಕೆ ಬಸಿರಿಂದೆಯನ್ನ ಮೇಲ್ ಲಕ್ಷ್ಮಣಂ ಶತ್ರುಘ್ನರೆಂಬವಳಿ ಮಕ್ಕಳುಗಳಂ ಪೆತ್ತಳ್ ಸುಮಿತ್ರೆ ಮಗಧೇಶ್ವರಯರು. ಆ ಮಂಗಳ ಮಹೋತ್ಸವಕ್ಕೆ ಬಿಡದೆ ನಲಿದತ್ತು ಅವರಿಗೆ.
ಇವತ್ತು ಭರತನ ಹುಟ್ಟಿದಬ್ಬ ಹೇಳಬೇಕು ಅಂದ್ರೆ, ನಿನ್ನೆ ರಾಮ ಹುಟ್ಟಿದ್ದು, ಇವತ್ತು ಲಕ್ಷ್ಮಣ ಶತ್ರುಘ್ನರ ಹುಟ್ಟಿದಬ್ಬ. ಭರತ ಆಮೇಲೆ ರಾಮ ಆಗ್ತಿದ್ದಾಗೆ ಭರತ ಹುಟ್ಟೋದು. ಹೀಗೆ ನಿನ್ನೆ ದಿನ ರಾಮನವಮಿ, ರಾಮ ಹುಟ್ಟಿದ್ದು ನಿನ್ನೆ ನೋಡಿ, ಅದನ್ನೇ ಹೇಳ್ತಾ ಇದ್ದಾರೆ ಹೇಗೆ ರಾಮಾದಿಗಳ ಜನನ ಆಯಿತು ಅಂತ. ಲಕ್ಷ ನಕ್ಷತ್ರಮಯ ವಕ್ಷಾಂತರಿಕ್ಷದ ಕ್ಷೀರಸಾಗರದಿಂದ ಕಿಶೋರ ಶಶಿ ಉದಿಸುವ ಹಾಗೆ, ಬಾಲಚಂದ್ರ ಹೇಗೆ ಉದಿಸ್ತಾನೋ, ಲಕ್ಷ ನಕ್ಷತ್ರ ಅಂದ್ರೆ ನೋಡಿ, ಆ ಸಮುದ್ರದಲ್ಲಿ ರಾತ್ರಿಯ ಇರುಳಿನಲ್ಲಿ ನಕ್ಷತ್ರವೆಲ್ಲ ಪ್ರತಿಫಲಿಸ್ತಾ ಇದೆ. ರಾತ್ರಿ ತಾನೇ ಚಂದ್ರ ಹುಟ್ಟೋದು ಅಂದ್ರೆ ರಾತ್ರಿ ಆಗಿರ್ಬೇಕು. ಆ ರಾತ್ರಿಯಲ್ಲಿ ಆ ಸಾಗರದಲ್ಲಿ ಆ ಸಮುದ್ರದಲ್ಲಿ ನಕ್ಷತ್ರವೆಲ್ಲ ಪ್ರತಿಫಲಿಸ್ತಾ ಇರುತ್ತೆ. ಅದರ ನಡುವೆ ಆ ಚಂದ್ರ ಕಿಶೋರ ಶಶಿ ಬಾಲಚಂದ್ರ ಹುಟ್ಟುವ ಹಾಗೆ, ಆ ಪ್ರತಿಭಾ ಹುಟ್ಟುವ ಹಾಗೆ ರಾಮ ಹುಟ್ಟದ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಹೋಲಿಕೆಯನ್ನು ಕೊಡ್ತಾ ಇದ್ದಾರೆ, ಹೇಗೆ ಮಹಾಕಾವ್ಯ ಅನ್ನೋದು ಹೇಗೆ ಉದ್ಭವಿಸುತ್ತೆ. ಸುಮ್ಮನೆ ಮಹಾಕಾವ್ಯ ನಾವೆಲ್ಲ ಬರಿತೀವಿ ಅಂದ್ರೆ ಬರೆದು ಬಿಡೋಕ್ಕಾಗೋದಿಲ್ಲ. ಅಬ್ಬಬ್ಬ ಅಂದ್ರೆ ಒಂದು ಪ್ಯಾರ ಎಸ್ಸೆ ಬರಿಬೋದು. ಇಂಥ ಮಹಾಕಾವ್ಯ ಬರಿಬೇಕು ಅಂತಂದ್ರೆ ಬಹಳ ಅದಕ್ಕೆ ತುಂಬಾ ತುಂಬಾ ಅನುಗ್ರಹ ಬೇಕು, ಭಗವದ್ ಅನುಗ್ರಹ ಬೇಕು, ಜೊತೆಗೆ ಪೂರ್ವ ಜನ್ಮದ ಸಂಸ್ಕಾರ ಬೇಕು, ಮತ್ತೆ ಪ್ರತಿಭೆ ಬೇಕು, ಮತ್ತೆ ವ್ಯುತ್ಪನ್ನವೂ ಬೇಕು. ವ್ಯುತ್ಪನ್ನ ಅಂದ್ರೆ ಬಹಳ ಓದಿರುವಂಥದ್ದು ಅಂತ ಹೇಳಿ. ಈಗ ವಾಲ್ಮೀಕಿ ಮಹರ್ಷಿಗಳೆಲ್ಲ ಏನೇನೆಲ್ಲ ಓದಿದ್ರೋ ನಮಗೆ ಗೊತ್ತಿಲ್ಲ, ವ್ಯಾಸರು ಏನೇನು ಓದಿದ್ರೋ ಗೊತ್ತಿಲ್ಲ. ಆದ್ರೆ ಅವರ ಲೇಖನಿಯಿಂದ ಇಂತಹ ಒಂದು ವಾಲ್ಮೀಕಿ ರಾಮಾಯಣ ಮಹಾಭಾರತದಂಥ ಕಾವ್ಯಗಳು ಹೊರಕ್ಕೆ ಬಂದಿವೆ. ಅದಕ್ಕೆ ಮುಖ್ಯವಾಗಿ ಬೇಕಾದಂಥದ್ದು ಪ್ರತಿಭೆ. ಪ್ರತಿಭೆನ ಯಾತಕ್ಕೆ ಹೋಲಿಸ್ತಾ ಇದ್ದಾರೆ? ಆ ಮಿಂಚಿಗೆ ಹೋಲಿಸ್ತಾ ಇದ್ದಾರೆ, ತಟಿಲ್ಲತೆ ಮಿಂಚಿಗೆ ಹೋಲಿಸ್ತಾ ಇದ್ದಾರೆ. ಮಿಂಚಿನಿಂದ ಏನು ಬರುತ್ತೆ? ಬೆಳಕು ಬರುತ್ತೆ. ಮಿಂಚು ಯಾವಾಗ ಬರುತ್ತೆ ಅಂತ ನಮಗೆ ಹೇಳಕ್ಕಾಗಲ್ಲ. ಮಳೆ ಬರುವಾಗ ಮೇಘದ ಮಧ್ಯದಿಂದ ಮಿಂಚು ಮಿಂಚುತ್ತೆ, ಒಂದು ಕ್ಷಣ ಕಣ್ಣು ಕೋರೈಸುವ ಹಾಗೆ ಮಿಂಚುತ್ತೆ ಅಂತ.
ಕೌಸಲ್ಯೆ ತನ್ನಾತ್ಮವನೇ ಸುತನ ಸೌಂದರ್ಯ ಸುದೆಯಲ್ಲಿ ಕರಗಿಸಿದಳೊಪ್ಪಿ ಸತ್ವದೊಳು. ಬಗೆಯಿಂದೆ ಜಗಮನಿತು ಮುಂಜಾನೆ ಮಗನೇ ಮೂಜಗಮಾಯಿತು ಸಕಲ ಸಾಧನೆಯ.
ರಾಮ ಶುಶ್ರೂಷೆ. ಪ್ರೇಮವೇ ನಿಖಿಲ ಪೂಜೆಯಾಯ್ತು, ಸರ್ವೇಂದ್ರಿಯಕ್ಕೆ ಮೋಗದ ಚಿಟುವದೊಂದೇ ಮುದ್ದಿನ ವಿಷಯವಾಯ್ತು. ನೋಡಿ ನಲಿವಳು, ತೋರಿ ಮೆರೆವಳು, ಪುಳಕ ಸುಖಕ್ಕೆ ಮೈ ಮರೆಯುವಳು ದಶರಥನ ರಾಣಿ ಕೌಸಲ್ಯೆ. ರಾಮಚಂದ್ರನ ತಾಯಿ ನೋಡಿ ನಲಿವಳು, ತೋರಿ ಮೆರೆವಳು, ಪುಳಕ ಸುಖಕ್ಕೆ ಮೈ ಮರೆಯುವಳು.
ಸೊಗಸಾದ ಕಲ್ಯಾಣಿ ರಾಗದಲ್ಲಿ ಈಗ ದಶರಥನ ಅರಮನೆಯಲ್ಲಿ ಅಂತಃಪುರದಲ್ಲಿ ಸಂತೋಷನೇ ಸಂತೋಷ, ಎಲ್ಲ ಒಳ್ಳೇದೆ, ಎಲ್ಲ ಭದ್ರಂ ಶುಭಂ ಮಂಗಳಂ ಅಂತ ಹೇಳ್ತೀವಲ್ಲ, ಹಾಗೆ ಎಲ್ಲ ಮಂಗಳಮಯವಾದಂಥ ವಾತಾವರಣ, ಇನ್ನಿಂದು ವಿಷಾದ ಇಲ್ಲ, ನೋವಿಲ್ಲ. ಹೀಗೆ ಇರಬೇಕಾದ್ರೆ ಕೌಸಲ್ಯಗೆ ಏನಾಯ್ತಂತೆ, ಅದಕ್ಕೆ ಅವರು ಕಲ್ಯಾಣಿ ರಾಗವನ್ನ ಬಳಸಿದ್ದಾರೆ. ಈಗ ಕೌಸಲ್ಯಗೆ ಬೇರೆ ಜಗವೇ ಇಲ್ಲ, ತಾನು ಬೇರೆ ಮಗ ಬೇರೆ ಅಲ್ಲವೇ ಅಲ್ಲ. ತನ್ನ ಆತ್ಮವನ್ನೇ ಸುತನ ಸೌಂದರ್ಯ ಸುದೆಯಲ್ಲಿ ಕರಗಿಸಿದಳು ಅದ್ದಿ. ತನ್ನನ್ನ ಪೂರ್ತಿ ಲಯ ಮಾಡ್ಕೊಂಡ್ಬಿಟ್ಲು ಮಗನ ಸೌಂದರ್ಯದಲ್ಲಿ, ಮಗನ ಆಟ ಪಾಠದಲ್ಲಿ, ಮಗ ಬೆಳೆಯೋದ್ರಲ್ಲಿ, ಇದರಲ್ಲೇ ಮಾಡ್ಕೊಂಡಿದ್ದಾಳೆ. ಅವಳಿಗೆ ಏನಾಗಿದೆ, ಅವಳ ಮನಸ್ಸಿನಿಂದ ಜಗತ್ತು ಅನ್ನೋದು ಜಾರ್ ಹೋಯ್ತು, ಬೇರೆ ಜಗತ್ತೇ ಇಲ್ಲ, ಸುತ್ತಣ ಜಗತ್ತೆಲ್ಲ ಈಗ ಅವಳ ಪಾಲಿಗೆ ಇಲ್ಲವೇ ಇಲ್ಲ. ಅವಳ ಪಾಲಿಗೆ ಮೂರೂ ಜಗತ್ತು ಅವಳ ಮಗನೇ ಆಗ್ಬಿಟ್ಟ. ಇದು ಎಲ್ಲ ತಾಯಂದ್ರು ಅನುಭವಿಸುವಂಥದ್ದೇ ಅಲ್ವಾ? ಇದು ಸಾಧಾರಣವಾಗಿ ನಾವು ಲೋಕದಲ್ಲಿ ನೋಡ್ತೀವಿ ಇದನ್ನ. ಆ ಮಕ್ಕಳ ಆದಮೇಲೆ ಅವರ ಪ್ರಪಂಚ ಮಕ್ಕಳ ಸುತ್ತವೇ ಸುತ್ತದೇ ಆಗತ್ತೆ ಹೊರತು ಅದರಿಂದ ಹೊರತಾದ ಪ್ರಪಂಚ ಅವ್ರಿಗಿರೋದೇ ಇಲ್ಲ. ಯಾರ ಜೊತೆ ಬೇಕಾದ್ರೂ ದ್ವೇಷ ಕಟ್ಕೊಳ್ಳೋಕ್ಕೆ ಸಿದ್ಧ, ಯಾರ ಜೊತೆ ಬೇಕಾದ್ರೂ ಜಗಳ ಆಡೋದಕ್ಕೆ ಸಿದ್ಧ, ಏನನ್ ಬೇಕಾದ್ರೂ ಮಾಡೋಕ್ಕೂ ಸಿದ್ಧ. ಇದು ತಾಯ್ತನಕ್ಕೆ ಮಾತ್ರವೇ ಆಗುವಂತಹ ಒಂದು ಭಾವ ಅಂತ ನನಗನ್ಸುತ್ತೆ. ಅದನ್ನ ಕೌಸಲ್ಯ ಕೂಡ ಹಾಗೆ ಅವಳು ಮಾಡ್ತಾ ಇದ್ದಾಳೆ. ಈಗ ಅವಳಿಗೆ ಎಲ್ಲವೂ ರಾಮನೇ, ಅವನ ಶುಶ್ರೂಷೆ, ಅವನ ಕರೆದ್ರೆ ಸಾಕು ಓಡೋಗ್ತಾಳೆ, ಅವನು ಏನ್ ಕೇಳಿದ್ರೆ ಅದನ್ನ ಮಾಡ್ಕೊಡ್ತಾಳೆ, ಎಲ್ಲವೂ ರಾಮನೇ ಆಗ್ಬಿಟ್ಟಿದ್ದಾನೆ. ಮಿಕ್ಕೆಲ್ಲ ಮರ್ತೋಗಿದೆ ಅವಳಿಗೆ. ಅವಳನ್ನ ಅವನ ನೋಡ್ತಾನೆ ಇರ್ತಾಳೆ. ಅವನ ಹಣೆ ಮೇಲೆ ಮುಂಗುರುಳು ಕೌದು ಬಂತ ಅದನ್ನ ಸವರ್ಸೋದು, ಮತ್ತೆ ಅದನ್ನ ನೋಡೋದು, ಆನಂದ ಪಡೋದು, ಇದನ್ನ ಮಾಡ್ತಾ ಇದ್ದಾಳೆ. ನೋಡ್ತಾಳೆ, ನಲಿತಾಳೆ, ಮೆರಿತಾಳೆ, ಬೇರೆಯವ್ರಿಗೆಲ್ಲ ಹೇಳ್ಕೊಂಡು ರಾಮನನ್ನ ತೋರ್ಸೋದು, ಮಗುವನ್ನ ತೋರ್ಸೋದು, ನೋಡು ಹೇಗೆ ಓಡಾಡ್ತಾನೆ, ಹೇಗಿದಾನೆ ನೋಡು, ಹೇಗೆ ತೆವಳ್ತಾ ಇದ್ದಾನೆ ನೋಡು, ಹೇಗೆ ಅಂಬೆಗಾಲಿಕ್ತಾ ಇದ್ದಾನೆ ನೋಡು, ಎಲ್ಲರಿಗೂ ತೋರ್ಸೋದು, ಅದನ್ನ ತಾನು ಸಂತೋಷ ಪಡೋದು. ಮತ್ತೆ ಮೈಯೆಲ್ಲ ರೋಮಾಂಚನ ಆಗ್ತಾ ಇದೆ, ಆ ಸುಖಕ್ಕೆ ಮೈ ಮರಿತಾ ಇದ್ದಾಳೆ. ಯಾರು? ದಶರಥನ ರಾಣಿ ಕೌಸಲ್ಯೆ. ಅವಳ ರಾಣಿ ಆಗಿದ್ಲು ಕೌಸಲ್ಯೆ. ಈಗ ರಾಮಚಂದ್ರನ ತಾಯಿಯಾಗಿ ಅವಳಿಗೆ ಪ್ರಮೋಷನ್ ಸಿಕ್ಕಿದೆ. ಅದನ್ನ ಎಷ್ಟು ಚೆನ್ನಾಗಿ ಕವಿಗಳು ಹೇಳಿದ್ದಾರೆ. ದಶರಥನ ರಾಣಿ ಕೌಸಲ್ಯೆ ಈಗ ರಾಮಚಂದ್ರನ ತಾಯಿ, ನೋಡ್ತಾಳೆ, ನಲಿತಾಳೆ, ಮೆರಿತಾಳೆ, ಪೂರ್ತಿಯಾಗಿ ಮಗನಲ್ಲಿ ತನ್ನನ್ನ ಕರಗಿಸ್ಕೊಂಡ್ಬಿಟ್ಟಿದ್ದಾಳೆ ಅಂತ. ಹೀಗೆ ಆ ಮೂರೂ ಜನ, ಮುಖ್ಯವಾಗಿ ಕೌಸಲ್ಯೆ, ಮಿಕ್ಕವರು ಕೂಡ ಹೀಗೆ ಸಂತೋಷ ಪಡ್ತಾ ಇರ್ತಾರೆ. ಬೆಳೀತಾ ಇದ್ದಾರೆ ಮಕ್ಕಳು. ಅವರು ತೊಟ್ಟಿಲಿಂದ ಅಂಬೆಗಾಲು ಇಟ್ಟಾಯ್ತು, ಆಮೇಲೆ ಮೇಲೆ ಎದ್ದಾಯ್ತು, ಮತ್ತೆ ಕಾಲು ತಪ್ಪು ಹೆಜ್ಜೆಗಳನ್ನ ಇಟ್ಕೊಂಡು ನಡೆಯೋಕ್ಕೆ ಶುರು ಮಾಡಿದ್ದಾರೆ. ಮತ್ತೆ ಹೇಗೆ ಇದ್ರಂತೆ ಅವರೆಲ್ಲ ಅಂತಂದ್ರೆ, ತಮ್ಮ ತಮ್ಮ ತಾಯಿಗಳ ಆರೈಕೆ ಅನ್ನುವಂಥ ತೊಟ್ಟಿಲಲ್ಲಿ ಒಂದು ಗೊಂಚಲಲ್ಲಿ ನಾಲ್ಕು ಹೂಗಳು ಇರೋ ಹಾಗೆ ಆ ಅರಮನೆಯಲ್ಲಿ ಎಲ್ಲಾ ಕಡೆ ಆ ಮಕ್ಕಳು ಓಡಾಡ್ತಾ ಇದೆ, ತಪ್ಪು ತಪ್ಪು ಹೆಜ್ಜೆಯನ್ನ ಇಟ್ಕೊಂಡು. ಹೀಗೆ ಇರಬೇಕಾದ್ರೆ ಒಂದು ಹುಣ್ಣಿಮೆ ಇರುಳ್.
ರಾಮಚಂದ್ರನ ತಾಯಿ ಇಂದಿರ ಒಂದು ಹುಣ್ಣಿಮೆ ಇರುಳ್ ಅರಮನೆಯ ಉದ್ಯಾನ ಶಾದ್ವಲ ಶ್ಯಾಮ ವೇದಿಕೆಯಲ್ಲಿ ರಾಣಿಯರ್ ತಮ್ಮ ಮಕ್ಕಳ ಮೆರದಿ ವಿಹರಿಸುತ್ತಿರೆ. ವಿವಿಧ ಹರ್ಷಭಾಷಿತ ಮೋದದೊಳ್ ಮಕ್ಕಳು ಮೆರದಿ ವಿಹರಿಸುತ್ತಿರೆ. ಶಿಶುರಾಮರೋ ಆಗಸದಿ ಮೆರೆವ ಪೂರ್ಣೇಂದುವನ್ನೋಡಿ ಮೋಹಿತಿ ಬಳೆಯೇ ಅಲುವೆ ಅಂಬಲಿವೆ ಕಾಡಿದನು ಕೌಸಲ್ಯೆಯಂ.
ಪೂರ್ವಿ ಕಲ್ಯಾಣಿಯಲ್ಲಿ ಇದೊಂದು ಲೋಕದಲ್ಲಿ ಪ್ರಚಲಿತವಾಗಿರುವಂತ ಕಥೆ. ಇದಕ್ಕೆಲ್ಲೂ ಆಧಾರ ಇಲ್ಲ, ಬೇರೆ ಎಲ್ಲೂ ಬರೋದಿಲ್ಲ ಇದು. ದಾಸರ ಪದಗಳಲ್ಲಿದೆ, ಅನೇಕರು ಇದನ್ನ ಬರೆದಿದ್ದಾರೆ ಈಗ ಕೂಡ. ಇದನ್ನ ಅವರು ಬಳಸ್ಕೊಂಡಿದ್ದಾರೆ ಕುವೆಂಪು ಅವರು. ಹೀಗೆ ಇರ್ಬೇಕಾದ್ರೆ, ಮಕ್ಕಳು ಬೆಳೀತಾ ಇರ್ಬೇಕಾದ್ರೆ ಒಂದಿನ ಅರಮನೆಯ ಅಂಗಳದಲ್ಲಿ ಎಲ್ಲಾರು ಮೂರೂ ಜನ ತಾಯಂದ್ರು, ನಾಲ್ಕು ಜನ ಮಕ್ಕಳು ಸೇರ್ಕೊಂಡು ಸಂತೋಷವಾಗಿ ಕಾಲ ಕಳೀತಾ ಇದ್ದಾರೆ. ಮಕ್ಕಳು ಈಗಾಗ್ಲೇನೆ ತಪ್ಪು ಹೆಜ್ಜೆ ಇಡೋ ತರ ತೊದಲು ಮಾತನ್ನು ಆಡ್ತಾ ಇರ್ಬೋದು. ಅವೆಲ್ಲ ತೊದಲು ಮಾತುಗಳೆಲ್ಲ ಆಡ್ತಾ ಇವೆ, ಅವುಗಳೆಲ್ಲ ಆಟ ಆಡ್ತಾ ಇವೆ. ಸುತ್ತ ದಾದಿಯರು ಎಲ್ಲ ಇದ್ದಾರೆ, ಸೇವಕಿಯರು ಎಲ್ಲ ಇದ್ದಾರೆ. ಇವರು ಮೂರು ಜನ ತಮ್ಮ ತಮ್ಮ ಮಕ್ಕಳ ಆಟ ಪಾಠ ಅವೆಲ್ಲ ಮಾತಾಡ್ಕೊಳ್ತಾ ಇದ್ದಾರೆ. ಮೋದ ಭಾಷಿತದೊಳ್ ಸಂತೋಷವಾದ ಮಾತುಗಳನ್ನು ಆಡ್ತಾ ಕಾಲ ಕಳೀತಾ ಇದ್ದಾರೆ. ಹೀಗೆ ಇರ್ಬೇಕಾದ್ರೆ ರಾಮ, ಮಗು ರಾಮ ಮೇಲೆ ಆಕಾಶವನ್ನ ನೋಡ್ತಾನೆ. ಅವತ್ತು ಹುಣ್ಣಿಮೆಯ ಇರುಳು. ಆ ಮೇಲೆ ನೋಡಿದ್ರೆ ಪೂರ್ಣ ಚಂದ್ರ ತುಂಬಾ ಚೆನ್ನಾಗಿ ತಂಪಾಗಿ ಬೆಳಗ್ತಾ ಇದ್ದಾನೆ. ಅದನ್ನ ನೋಡಿ ಅವನಿಗೆ ಆಸೆ ಆಗ್ಬಿಡುತ್ತೆ. ಆಸೆ ಆಗಿ ಅದನ್ನ ಪಡಿಬೇಕು ಅಂತ ಹೇಳಿ ಅಮ್ಮನನ್ನ ಆ ಕಡೆ ಕೈ ತೋರಿಸ್ತಾನೆ, ಬೇಕು ಅಂತ ಹೇಳಿ ಸೂಚನೆ ಮಾಡ್ತಾ ಇದ್ದಾನೆ, ಹಂಬಲಿಸ್ತಾ ಇದ್ದಾನೆ, ಕಾಡ್ತಾ ಇದ್ದಾನೆ, ಅಮ್ಮನ ಸೆರೆಗಿಡ್ಕೊಂಡು ಎಳಿತಾ ಇದ್ದಾನೆ. ಏನು ಕೊಟ್ಟರು ಬೇಡ, ನನಗದು ಬೇಕು ಅಂತ ಹೇಳಿ ಕಾಡ್ತಾ ಇದ್ದಾನೆ. ಆಗ ಇವರೆಲ್ಲ ಏನೇನೋ ತಂದು ಕೊಡ್ತಾ ಇದ್ದಾರೆ ನೋಡಿ.
ಪೊನ್ನೊಡವೆಯಂ ರನ್ನಮಂ ಬಣ್ಣ ಬಣ್ಣದ ಪಣ್ಗಳಂ ಭಕ್ಷ್ಯ ಭೋಜ್ಯಗಳಂ ಕೊಂಡೊಡೆ ಅವುಗಳನ್ನೆಲ್ಲ ನೂಕಿ ಚಂದ್ರಂಗೆ ಗೋಗರೆದ ನಮ್ಮನ. ಅಂಬನ ಬೆದರ್ಕೆಯಂ ಕೆಲಕ್ಕೆ ಒತ್ತಿ ಕೇಳ್ದರೆದೆ ಕುಯ್ಯೆ. ಆರೋದನಕ್ಕೆ ಉರೆ ಬೆಚ್ಚಿ ಪಿತೃಮನಂ ಮರುಗೆ. ದೊರೆಕನಲ್ಲು ತಾನಾಯೆಡೆಗೆ ಬರೆ. ಬೆರೆದು ದಾದಿಯರು ಸರಿದರಲ್ಲಿಂದ ಏನೋ ಗತಿ ಮುಂದೆ ತಮಗೆ ಎಂದು ಬೆದರಿ ಬೆದರಿ ದಾದಿಯರು ಸರಿದರಲ್ಲಿಂದೆ.
ಮಾಡ್ತಾ ಇದ್ದಾರೆ. ಚೆಂಡಿ ಹಿಡಿಯೋದು ಅಂತ ಹೇಳ್ತೀವಲ್ವಾ, ರಚ್ಚೆ ಹಿಡಿಯೋದು ಅಂತ. ಮಕ್ಕಳು ಏನಾದ್ರೂ ಬೇಕು ಅಂತಂದ್ರೆ ರಚ್ಚೆ ಹಿಡಿಯುತ್ತೆ, ಏನ್ ಮಾಡಿದ್ರು ಸಮಾಧಾನ ಮಾಡೋದಕ್ಕಾಗೋದಿಲ್ಲ. ಆ ತರ ರಾಮ ರಚ್ಚೆ ಹಿಡಿದಿದ್ದಾನೆ. ಹೀಗೆ ಹಿಡಿದಂತಹ ಅವನ ಮುಂದೆ ತಂದು ಏನೆಲ್ಲ ಹಾಕ್ತಾ ಇದ್ದಾರೆ, ಒಂದಲ್ಲ ಎರಡಲ್ಲ, ಚಿನ್ನದ ಒಡವೆಗಳನ್ನೇ ತಂದು ಹಾಕ್ತಾ ಇದ್ದಾರೆ. ಚಿನ್ನದ ತಟ್ಟೆ, ಬೆಳ್ಳಿ ತಟ್ಟೆನೇ ತಂದು ನೋಡು ಚಂದ್ರನ್ ತರ ಇದೆ ಅನ್ನೋ ತರ ಅವನ ಮುಂದೆ ತಂದು ಹಾಕ್ತಾ ಇದ್ದಾರೆ. ಏನೇನ್ ಕೊಟ್ಟರು ಕೂಡ ಜೊತೆಗೆ ಬಣ್ಣ ಬಣ್ಣದ ಹಣ್ಣುಗಳು, ಆರ್ಟಿಫಿಷಿಯಲ್ ಇರ್ಬೋದು, ನಿಜವಾದಂತ ಹಣ್ಣು ಇರ್ಬೋದು. ಆಮೇಲೆ ಅಡಿಗೆ ಮನೆಯಿಂದ ತಂದು ಏನೋ ಒಂದಿಷ್ಟು ಚಾಕ್ಲೇಟ್ ಕೊಟ್ಟು ನಾವೆಲ್ಲ ಸುಮ್ಮನಾಗಿಸ್ತೀವಲ್ಲ, ಮಕ್ಕಳು ರಚ್ಚೆ ಹಿಡಿತಿದ್ರೆ ಒಂದು ಚಾಕ್ಲೇಟೋ ಬಿಸ್ಕತ್ತೋ ಇಲ್ಲ ಐಸ್ ಕ್ರೀಮ್ ಕೊಡಿಸ್ತೀವಿ ಅಂತ ಹೇಳೋದು ಮಾಡ್ತೀವಲ್ವಾ, ಹಾಗೆ ಇವರು ಕೂಡ ಅರಮನೆಯ ಅಡಿಗೆ ಮನೆಯಿಂದ ಭಕ್ಷ್ಯ ಭೋಜ್ಯ ಎಲ್ಲ ತಂದು ಹೇಗಾದ್ರೂ ಸಮಾಧಾನ ಮಾಡೋಣ ಅಂತ ಪಾಪ ಆ ದಾದಿಯರೆಲ್ಲ, ಅಲ್ಲಿದ್ದಂತ ಪರಿಚಾರಿಕೆಯರು, ಸೇವಕಿಯರು ಎಲ್ಲ ಮಾಡ್ತಾ ಇದ್ದಾರೆ. ಏನು ಮಾಡಿದ್ರು ಅದೆಲ್ಲ ನೋಡಿ ಅವಳು ಕೈಯಿಂದ ಕಾಲಿಂದ ನೂಕಿ ಆಚೆಗೆ ಅವರಮ್ಮ ಕೊನೆಗೆ ಇಲ್ಲಿವರೆಗೂ ಮಗನನ್ನ ಒಂದು ಮಾತು ಹೇಳದೆ ಆ ಮಗನನ್ನ ಅಷ್ಟು ಅಚ್ಚೆಯಿಂದ ಮುದ್ದಿನಿಂದ ಬೆಳೆಸ್ತಾ ಇದ್ದವಳು ಇಷ್ಟು ಅಳ್ತಾ ಇದ್ದಾನಲ್ಲ ಏನ್ ಮಾಡೋದು ಅಂತ ಗೊತ್ತಾಗದೆ ಬೆದರಿಸಿದ್ರು ಕೂಡ ಅದಕ್ಕೂ ಹೆದರ್ಕೊಳ್ಳದೆ ಅವನ ಅಷ್ಟು ರಚ್ಚೆ ಹಿಡಿದಿದ್ದಾನೆ. ಇದು ಎಲ್ಲಿವರೆಗೆ ಹೋಗಿದೆ, ಇವರು ಕೇವಲ ಈ ರಾಣಿಯರು ಸೇರ್ಕೊಂಡು ಇದನ್ನ ಈ ಮಕ್ಕಳನ್ನ ಇಟ್ಕೊಂಡು ಆಟ ಆಡಿಸ್ತಾ ಇದ್ದಿದ್ದು. ಈಗ ನೋಡಿದ್ರೆ ಅದು ದಶರಥನ ಕಿವಿಗೂ ಬಿದ್ದುಬಿಟ್ಟಿದೆ. ಪಿತೃಮನಂ ಮರುಗೆ, ಅವನಿಗೆ.
ಬೇಜಾರಾಗ್ತಾ ಇದೆ, ಯಾಕಿದು ಇಷ್ಟು ಅಳ್ತಾ ಇದೆಯಲ್ಲ ಮಗು ಅಂತ ಹೇಳಿ ಅವನು ಅಲ್ಲಿಗೆ ಬರ್ತಾನೆ. ಬಂದಾಗ ಅಲ್ಲಿದ್ದಂತ ದಾದಿಯರಿಗೆಲ್ಲ ಪುಕ ಪುಕ, ಇವರೇನೋ ಪರವಾಗಿಲ್ಲ, ರಾಣಿಯರು ಹೇಗೋ ಇವ್ರ ಜೊತೆ ಅಡ್ಜಸ್ಟ್ ಮಾಡ್ಕೋಬಹುದು, ರಾಜನೇ ಬಂದ್ಬಿಟ್ರೆ ಏನ್ ಮಾಡೋದು? ಏನು ನಿಮ್ಗೆ ಈ ಒಂದ್ ಮಗುನ್ ಸುಧಾರ್ಸಕ್ ಆಗಲ್ವಾ, ನಿಮ್ಗೆಲ್ಲ ಸಂಬಳ ಕೊಟ್ಟಿದ್ದೆ ವೇಸ್ಟು, ನಾಳೆಯಿಂದ ನಿಮ್ಮನ್ನೆಲ್ಲ ಆಚೆ ಕಳಿಸ್ಬಿಡ್ತೀನಿ ಅಂತೆಲ್ಲ ಮಾಡಿದ್ರೆ ಏನು ಮಾಡೋದು, ಏನು ಗತಿ ನಮಗೋ ಅನ್ಕೊಂಡು ಎಲ್ಲ ಹೆದರ್ಕೊಂಡು ಅಲ್ಲಿಂದ ಹಾಗೆ ಸದ್ದು ಮಾಡ್ದೇನೆ ಸರಿದು ಬಿಟ್ರಂತೆ. ಇವನಿಗೂ ದಶರಥನಿಗೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಏನು ದೊರೆತನ ಇದ್ದೇನ್ ಪ್ರಯೋಜನ, ಎಷ್ಟು ದೊಡ್ಡ ಕೋಸಲಕ್ಕೆ ಅಧಿಪತಿಯಾಗಿ ಇದ್ದೇನ್ ಪ್ರಯೋಜನ, ಈ ಮಗು ಕೇಳ್ತಿರೋ ಒಂದು ಸಣ್ಣದನ್ನ ಕೊಡಕ್ಕಾಗ್ತಾ ಇಲ್ಲ, ಮಗುವಿನ ಅಳುವನ್ನ ನಿಲ್ಸಕ್ಕಾಗ್ತಾ ಇಲ್ಲ, ಏನು ಪ್ರಯೋಜನ ಅಂತ ಹೇಳಿ ಸುಮಂತ್ರನನ್ನ ಕರೆಸಿ ಮಂತ್ರಿ ಅವನನ್ನ ಕೇಳ್ತಾನೆ, ಏನ್ ಮಾಡ್ಬೋದು ಇದಕ್ಕೆ ನೋಡಿ. ಎಲ್ಲ ಕೆಡಸೋವರೆಗೂ ಪ್ರೀತಿ ತುಂಬಾನೇ ಚೆನ್ನಾಗಿ ಕೈಕೇಯಿ ಇತ್ತು, ಆಮೇಲೆನೆ ಕೆಟ್ಟೋಗಿದ್ದದು ನಿಷ್ಠೆ. ಈಗ ಅವಳು ಓಡ್ ಹೋಗ್ತಾಳೆ, ಇದನ್ನ ತಗೊಂಡೋಗಿ ಆ ರಾಮನ ಹತ್ರ ಹೋಗಿ ಆ ದಶರಥ ಎತ್ಕೊಂಡಿರ್ತಾನೆ ಇವಾಗ ಸಮಾಧಾನ ಮಾಡಕ್ಕೆ. ಆ ಕನ್ನಡಿಯನ್ನ ಚಂದ್ರನಿಗೆ ಹಿಡಿದು ತೋರಿಸಿದಾಗ ರಾಮನ ಕೈಲಿ ಕನ್ನಡಿಯನ್ನ ಕೊಟ್ಟು ಚಂದ್ರನೇ ಕನ್ನಡಿಯಲ್ಲಿ ಪ್ರತಿಬಿಂಬ ಕಂಡಾಗ ರಾಮ ಮಗು ಏನನ್ಸುತ್ತೆ, ಚಂದ್ರನೇ ತನ್ನ ಕೈಲಿ ಬಂತು ಅಂತ ಹೇಳಿ ಅನ್ಕೊಂಡು ಬಹಳ ಸಂತೋಷ ಪಡ್ತಾನೆ. ಅವನು ಕುಣಿ ಕುಣಿದು ನಲಿಯ ತೊಡಗಿದ ಅನಿಜನು, ಅವನು ಕುಣಿಯಕ್ ಶುರು ಮಾಡ್ತಾನೆ. ಮಕ್ಕಳು ಕಲ್ಪನೆ ಮಾಡ್ಕೊಳ್ಳಿ, ಕೈ ಕಾಲು ಆಡಿಸ್ಕೊಂಡು ಕೇಕೆ ಹಾಕೊಂಡು ಅವು ಕುಣಿದಾಗ ಅಬ್ಬಾ ಇಷ್ಟೊತ್ ತನಕ ಹತ್ತು ರಂಪ ಮಾಡಿದಂತ ಮಗು ಸದ್ಯ ಸುಮ್ಮನಾಯ್ತಲ್ಲ ಅಂತ ಹೇಳಿ ತುಂಬಾ ಎಲ್ಲಾರು ಸಂತೋಷ ಪಡ್ತಾರೆ. ಅದೇ ತರ ಮಂಥರೆಗೂ ಸಂತೋಷ ಆಗುತ್ತೆ, ಎಲ್ರಿಗೂ ಸಂತೋಷ, ರಾಜನ್ ಸಂತೋಷ, ರಾಣಿಗ್ ಸಂತೋಷ, ಎಲ್ರಿಗೂ ಆದಾಗ ಈ ಮಂಥರೆ ಎತ್ಕೊಳಕ್ ಹೋಗ್ತಾಳೆ. ಕೌಸಲ್ಯ ತಕ್ಷಣ ಆ ಮಗುನ ಎಳ್ಕೊಂಡ್ಬಿಡ್ತಾಳೆ, ಇವಳು ಕೊಡದೆ ಅಂತೆಲ್ಲ ಕುವೆಂಪು ಅವರು ಕಲ್ಪನೆ ಮಾಡಿದ್ದಾರೆ. ಇದು ರಾಮಾಯಣದ್ದಲ್ಲ, ವಾಲ್ಮೀಕಿ ರಾಮಾಯಣದಲ್ಲಿ ಈ ಪ್ರಸಂಗ ಬರೋದೇ ಇಲ್ಲ, ಕಲ್ಪನೆ ಮಾಡಿದ್ದಾರೆ. ಹಾಗೆ ಕೌಸಲ್ಯೆ ಆ ಮಗುವನ್ನ ಇವನು ಮುಟ್ಟೋದಕ್ಕೂ ಬಿಡದೆ ಇವಳ ಅಮಂಗಳ ಅಪಶಕುನ ಅಂತ ಹೇಳಿ ಎಳ್ಕೊಂಡಿದ್ರಿಂದ, ಇವಳ ವಾತ್ಸಲ್ಯವನ್ನ ಧಿಕ್ಕರಿಸಿದ್ರಿಂದ ಅವಳಿಗೆ ಆ ಕಿಚ್ಚು ರೋಷ ಮನದಲ್ಲಿತ್ತು. ಹಾಗಾಗಿಯೇ ರಾಮನ ಯುವರಾಜ ಪಟ್ಟಾಭಿಷೇಕವನ್ನ ನಿಲ್ಲಿಸಿದ್ಲು ಅನ್ನೋ ಕಾರಣವನ್ನ ಕೊಡಕ್ಕಾಗಿ ಈ ಪ್ರಸಂಗವನ್ನ ಕವಿ ಇಲ್ಲಿ ತಂದಿದ್ದಾರೆ ಅಂತ ಹೇಳ್ಬೋದು. ಇದಾದ ಮೇಲೆ ಮಂಥರೆ ಎಲ್ಲಿಂದ ಬಂದ್ಲು, ಹೇಗೆ ಹುಟ್ಟಿದ್ಲು, ಆಗೋಯ್ತು, ಎಲ್ಲವನ್ನೂ ಇಲ್ಲಿ ಬರುತ್ತೆ. ಹೀಗೆ ಮುಂದುವರಿಯುತ್ತೆ ಕತೆ. ಮಕ್ಕಳು ಬೆಳೀತಾ ಇರ್ತಾರೆ, ಬೆಳೆದು ಹೇಗೆ ದೊಡ್ಡವರಾದ್ರು ಅಂತ ಹೇಳುವಲ್ಲಿಗೆ ನಮ್ಮ ಕಥೆಯನ್ನ ನಿಲ್ಲಿಸ್ತೀವಿ. ಕೊನೆಯ ಭಾಗ.
ಮಂಥರೆಯ ಮೋಹ ಸರಸಿಯೊಳಗಿಂದು ತಾವರೆಯ ತೆರದಿಯೇ ಭರತಂ ಬೆಳೆದನೈ. ಮತ್ತೆ ಶತ್ರುಘ್ನನು ಲಕ್ಷ್ಮಣ ರಾಮರು ತಮ್ಮ ತಮ್ಮ ಜನನಿಯರ ಮತ್ತೆ ದಾದಿಯರ ಕರೆಯ ಸಕ್ಕರೆಯ ಸವಿಗೆ ಬಳೆಯುತ್ತಿದ್ದರು. ಕುಂಜದರು ದೇವಕುಂಜರಗಳು. ದಾದಿಯರ ಅಕ್ಕರೆಯ ಸಕ್ಕರೆಯ ಸವಿಗೆ ಬಳೆಯುತ್ತಿದ್ದರು.
ಮಕ್ಕಳು ಬೆಳೀತಾ ಇದ್ದಾರೆ, ಬಹಳ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಎಲ್ಲರೂ. ಮಂಥರೆಯ ಮೋಹ ಸರಸಿಯೋಳು. ಮಂಥರೆ ಪೂರ್ತಿಯಾಗಿ ಡೆಡಿಕೇಟೆಡ್ ಟು ಭರತ. ಬೇರೆ ಯಾರನ್ನು ಅವಳು, ಯಾಕಂದ್ರೆ ಯಾರು ಹತ್ರ ಸೇರಿಸ್ತಿರ್ಲಿಲ್ಲ ಅನ್ನೋದು ಈ ಕವಿಯ ಕಲ್ಪನೆ. ಆ ಮೋಹದ ಸರಸ್ಸಿನಲ್ಲಿ ಅವನು ತುಂಬಾ ಚೆನ್ನಾಗಿ ಬೆಳೀತಾ ಇದ್ದಾನೆ. ಮತ್ತೆ ಶತ್ರುಘ್ನ, ರಾಮ ಮತ್ತೆ ಲಕ್ಷ್ಮಣ ಇವರೆಲ್ಲರೂ ಕೂಡ ತಮ್ಮ ತಮ್ಮ ತಾಯಂದಿರ ದಾದಿಯರ ಅಕ್ಕರೆಯ ಸಕ್ಕರೆಯ ಸವಿಯಲ್ಲಿ, ಅಂದ್ರೆ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಬೆಳೆಸ್ತಾ ಇದ್ದಾರೆ ಅನ್ನೋದನ್ನ ಈ ಮಾತ ಹೀಗೆ ಹೇಳ್ತಾ ಇದ್ದಾರೆ. ಈ ದಾದಿಯರು ಅಂತಂದ್ರೆ ಯಾರು ಹಾಲನ್ನ ಕುಡಿಸಿ ಮಕ್ಕಳನ್ನ ಬೆಳೆಸ್ತಾರೋ ಅವರನ್ನೇ ದಾದಿಯರು ಅಂತ ಕರೆಯೋದು. ಸಂಸ್ಕೃತದ ಆ ಶಬ್ದ ಅದು. ದಾಯಿ ಅಂತ ಹೇಳ್ತಾರೆ ಅವ್ರಿಗೆ. ಯಾರಿಗೆ ಈ ಸಾಧಾರಣವಾಗಿ ರಾಣಿಯರು ಮಕ್ಕಳನ್ನ ಹೆತ್ತ ಮೇಲೆ ಹಾಲು ಕುಡಿಸಲ್ಲ, ಅದು ಎಲ್ಲ ಕಡೆ ನಾವು ನೋಡೋದೇನೆ. ಅವರ ಮಕ್ಕಳಿಗೆ ಹಾಲು ಕುಡಿಸಿ ಯಾರು ಬೆಳೆಸ್ತಾರೋ ಅವರನ್ನೇ ದಾದಿಯರು ಅಂತ ಕರೆಯೋದು. ಅಂತಹ ದಾದಿಯರ ಜೊತೆನಲ್ಲಿ ಇವರೆಲ್ಲ ಚೆನ್ನಾಗಿ ಬೆಳೆದಿದ್ದಾರೆ. ಹೇಗೆ ಬೆಳೆದಿದ್ದಾರೆ ಅಂತಂದ್ರೆ ದೇವಕುಂಜರಗಳು, ಅಂದ್ರೆ ದೇವಲೋಕದ ಆನೆಯ ಹಾಗೆ ಅಷ್ಟು ಎತ್ತರವಾಗಿ ಚೆನ್ನಾಗಿ ಸುಂದರವಾಗಿ ಎಲ್ಲರೂ ಬೆಳೆದಿದ್ದಾರೆ ಅಂತ ಹೇಳಿ ಕವಿಯಲ್ಲಿ ಕಲ್ಪನೆ ಮಾಡ್ತಾ ಇದ್ದಾರೆ. ಹೀಗೆ ನಾಲ್ಕು ಜನರ ಬಾಲ್ಯ ಕಳೆದು ಈಗ ಯೌವನಕ್ಕೆ ಅಡಿ ಇಡ್ತಾ ಇದ್ದಾರೆ ಅಂತ ಬೇಕಾದ್ರೆ ನಾವು ಅನ್ಕೊಳ್ಬೋದು. ಮುಂದೆ ಕತೆ ಬೇರೆ ತರದಲ್ಲಿ ಹೋಗುತ್ತೆ. ಹೀಗೆ ರಾಮನ ಜನನ ಮತ್ತು ಬಾಲ್ಯ, ಕವಿ ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನಂನ ಆಯ್ದ ಕೆಲವು ಖಂಡಿಕೆಗಳನ್ನ ನಾವು ವಾಚನ ವ್ಯಾಖ್ಯಾನದ ಮೂಲಕ ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೀವಿ. ಇದು ಶ್ರೀಮತಿ ಶಾರದಮ್ಮ ಅವರ ದತ್ತಿನಿಧಿಯ ಕಾರ್ಯಕ್ರಮ. ಇದು ಪರಿಷತ್ತಿನಲ್ಲಿ ದತ್ತಿ ಇಟ್ಟಿದ್ದಾರೆ. ಶಾರದಮ್ಮನವರು ನಮ್ಮ ಮಾವನವರ ತಂಗಿ, ನಮಗೆಲ್ಲ ಸೋದರತ್ತೆ ಆಗ್ಬೇಕು. ತುಂಬಾ ಸರಳವಾಗಿ ಬದುಕಿದಂಥವರು, ಮಹಾರಾಮ ಭಕ್ತೆ. ರಾಮನವಮಿಯ ದಿನವೇ ಅವರ ಸದ್ಗತಿಯನ್ನ ಕಂಡಂಥವರು. ಅವರ ಮಕ್ಕಳಾದಂಥ ಶ್ರೀ ಚಂದ್ರು, ತಿಮ್ಮಪ್ಪಯ್ಯ ಚಂದ್ರು ಅವರ ಕುಟುಂಬದವರು ಈ ದತ್ತಿಯನ್ನು ಸ್ಥಾಪನೆ ಮಾಡಿ ಪ್ರತಿ ವರ್ಷ ರಾಮನವಮಿಯ ದಿನವೇ ಕಾರ್ಯಕ್ರಮ ನಡಿಬೇಕು ಅಂತ ಹೇಳಿ ಹೇಳಿದ್ದಾರೆ. ಪರಿಷತ್ತು ನಡೆಸ್ಕೊಂಡು ಬಂದಿದೆ, ಮುಂದೆ ನಡೆಸತ್ತೆ ಅನ್ನೋ ಭರವಸೆಯೊಂದಿಗೆ ಮಂಗಳದ ಜೊತೆಗೆ ನಾವು ಕಾರ್ಯಕ್ರಮವನ್ನ
ಕವಿ ವಿಭೂತಿಗೆ ನಮೋ.
ಕೃತಿ ವಿಭೂತಿಗೆ ನಮೋ, ಸಹೃದಯ ವಿಭೂತಿಗೆ ನಮೋ. ಓಂ ನಮೋ ರಾಮಾಯಣಕ್ಕೆ, ರಾಮಾವತಾರಕ್ಕೆ, ನಿತ್ಯ ರಾಮನಿಗೆ. ಓಂ ನಮೋ ನಮೋ ನಮೋ. ಸರ್ವೇ ಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.